ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ ಇದ್ದಾರೆ ನನ್ನ ಕ್ಷೇತ್ರದಲ್ಲಿ ಒಂದ್ ನಿಮಿಷ ಸರ್ವೆ ಮಾಡಿಸ್ಬೇಕು ಮೂವತ್ತೈದು ನಲ್ವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ ಒಂದು ಮೂವತ್ತೈದು ವರ್ಷ சரி மாத குறி

ಲಡ್ಡೆ ಗವರ್ನರ್ ಅಡ್ರೆಸ್ ಇವೆಲ್ಲ ಡಿಸ್ಕಸ್ ಮಾಡಲಿ ಅರ್ಗಜ್ಞಾನಿಸ್ಟರ್ ಇದ್ರು ಅವ್ರ ಕಾಲದಲ್ಲಿ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ ಆಮೇಲೆ ಡಿಸ್ಕಸ್ ನೀವು ಚರ್ಚೆ ಮಾಡಿ ಅವ್ರ ಅಡ್ರೆಸ್ ಮಾತಾಡಿ ಅದಕ್ಕೆ ಉತ್ತರ ಕೊಡೋದು ಎಲ್ಲ ಸಲಹೆ ಕೊಟ್ಟಿದ್ದಾರೆ ನಾನ್ ಒಂದು ಹೇಳದಿಷ್ಟೇ ಇದು ಗಂಭೀರವಾದ ವಿಚಾರ ಇರಬಹುದು ಯಾವ ಯಾವ್ಯಾವ ಶಾಸಕರಿದ್ದಾರೆ ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರ ಎಲ್ಲೆಲ್ಲಿ ನಡೀತದೆ ಅಂತ ಶಾಸಕ ಸದನ ಗೊತ್ತಿರೋದು ಮಾಹಿತಿ ಮುಖಾಂತರ ಅವ್ರನ್ನ ಪಟ್ಟಿ ಕೊಂಡು ಕನ್ಸರ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನ ನಿಲ್ಲಿಸ್ಲಿಕ್ಕೆ ಇಲ್ಲದ ಒಂದ್ ನಿಲ್ಲಿಸದಿದ್ರೆ ಅವ್ರ ಕ್ರಮ ತಗೊಳ್ಳಿ ನೀವು ಯಾರಿದ್ದಾರೆ ಲೀಸ್ಟ್ ಕೊಡ್ಲಿ ಎಲ್ಲರಲ್ಲಿ